ಎಸ್, ಇನ್ನು ಗಡಿ ಜಿಲ್ಲೆ ಬೀದರ್ನಲ್ಲಿ ವರುಣ ದೇವನ ಆರ್ಭಟ ಮುಂದುವರೆದಿದೆ. ವರುಣ ದೇವನ ಆರ್ಭಟದ ಹಿನ್ನೆಲೆ ಬೀದರ್ ಜಿಲ್ಲೆಯ ವಿವಿಧ ಕಡೆ ಈಗಾಗಲೇ ಪ್ರವಾಹದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಕಳೆದ 8 ದಿನಗಳ ಹಿಂದೆ ಸುರಿದಂತ ಧಾರಾಕಾರ ಮಳೆಗೆ ವಿವಿಧ ಬೆಳೆಗಳು ನಾಶವಾಗಿದ್ದು, ಈ ಹಿನ್ನೆಲೆ ಖುದ್ದಾಗಿ ಆಯಾಯ ಕ್ಷೇತ್ರದ ಶಾಸಕರುಗಳು, ಸಚಿವರುಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಮೊನ್ನೆ ಅಷ್ಟೇ ಸಚಿವ ಈಶ್ವರ್ ಖಂಡ್ರೆ ಔರಾದ ತಾಲೂಕಿನ ಬೋಂತಿಯ ನಾಮನಾಯಕ ತಾಂಡ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟಿದ್ರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಹ ಜಿಲ್ಲೆಯ ವಿವಿಧ ಭಾಗಗಳಿಗೆ ಭೇಟಿ ಕೊಟ್ಟು ಮಳೆ ನೀರಿನಿಂದ ಆದಂತಹ ಪ್ರವಾಹದ ಪರಿಸ್ಥಿತಿಯನ್ನ ವೀಕ್ಷಣೆ ಮಾಡಿದ್ರು. ಇವತ್ತು ಇದೇ ರೀತಿ ಮಳೆ ಮುಂದುವರೆದ ಹಿನ್ನೆಲೆ ನಿನ್ನೆ ಗಣೇಶ್ ಚತುರ್ಥಿಯ ನಿಮಿತ್ತ ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿತ್ತು. ಅದು ಸಾರ್ವಜನಿಕ ರಜೆ ಆಗಿತ್ತು. ಆದ್ರೆ ಇಂದು ಬೀದರ್ ಜಿಲ್ಲಾದ್ಯಂತ ಧಾರಾಕಾರವಾದ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಎಲ್ಲೇ ಒಂದ್ ಕಡೆ ಮಕ್ಕಳ ಹಿತದೃಷ್ಟಿಯಿಂದ ಮತ್ತು ಜಿಲ್ಲಾಧಿಕಾರಿಗಳ ನಿರ್ದೇಶನದ ಹಿನ್ನೆಲೆ ಬೀದರ್ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಇಂದು ನಡೆಯಬೇಕಿದ್ದಂತ ಪಾಠ ಪ್ರವಚನಗಳನ್ನ ಮುಂದಿನ ದಿನಾಂಕಗಳಿಗೆ ನಡೆಸಬೇಕಂತ ಸೂಚನೆಯನ್ನು ಕೂಡ ನೀಡಲಾಗಿದೆ. ಈಗಾಗಲೇ ಔರಾದ ತಾಲೂಕನ್ನ ಸಂಪೂರ್ಣವಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೊಡಲಾಗಿದೆ. ಅದೇ ರೀತಿ ಅಂಗನವಾಡಿ ಕೇಂದ್ರಗಳಿಗೂ ಕೂಡ ರಜೆಯನ್ನ ನೀಡಲಾಗಿದೆ. ಅದೇ ರೀತಿ ಭಾಲ್ಕಿಯಲ್ಲಿಯೂ ಕೂಡ ರಜೆಯನ್ನ ಘೋಷಿಸಿದ್ದಾರೆ ಅಲ್ಲಿರುವಂತಹ ತಹಶೀಲ್ದಾರ್ ಅವರು. ಅದೇ ರೀತಿ ಬಸವ ಕಲ್ಯಾಣದಲ್ಲಿಯೂ ಕೂಡ ಇವತ್ತು ರಜೆಯನ್ನ ಘೋಷಿಸಿರುವಂತದ್ದು. ಹಾಗಾಗಿ ಜಿಲ್ಲೆಯಲ್ಲಿ ಬಹುಶಃ ಎಲ್ಲಾ ತಾಲೂಕುಗಳಲ್ಲಿ ಇವತ್ತು ರಜೆ ನೀಡಲಾಗಿದೆ. ಯಾಕಂದ್ರೆ ಮಳೆಯ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಳೆಯ ಜೊತೆ ಜೊತೆಗೆ ಗಾಳಿಯ ವೇಗವೂ ಕೂಡ ಹೆಚ್ಚಾಗ್ತಿರುವಂತಹ ಹಿನ್ನೆಲೆ ಈ ರೀತಿ ರಜೆಯನ್ನ ಘೋಷಿಸಲಾಗಿದೆ. ಇಂದು ನಡಿಬೇಕಿದ್ದಂತಹ ಪಾಠ ಪ್ರವಚನಗಳನ್ನ ಮುಂದಿನ ದಿನಗಳಲ್ಲಿ ನಡೆಸಬೇಕು ಅಂತ ಸೂಚನೆಯನ್ನು ಕೂಡ ನೀಡಲಾಗಿದೆ. ಯಾಕಂದ್ರೆ ಮಕ್ಕಳ ಹಿತದೃಷ್ಟಿಯಿಂದ ಈಗಾಗಲೇ ಸಾಂಕ್ರಾಮಿಕ ರೋಗಗಳಿಗೆ ಮಕ್ಕಳು ಏನು ಮಳೆಗಾಲ ಶುರು ಆಯ್ತಂದ್ರೆ ಸಾಂಕ್ರಾಮಿಕ ರೋಗಗಳು ಹರಡುವಂತ ಸ್ಥಿತಿ ಇರುತ್ತೆ. ಹಾಗಾಗಿ ಸಾಂಕ್ರಾಮಿಕ ರೋಗಗಳು ಕೂಡ ಬಾರಬಾರದು, ಯಾವುದೇ ರೀತಿ ಮಕ್ಕಳ ಆರೋಗ್ಯ ಹದಗೆಡಬಾರದು ಅನ್ನೋ ಹಿತದೃಷ್ಟಿಯಿಂದ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಜಿಲ್ಲಾಡಳಿತವು ಕೂಡ ಮಾಡಿಕೊಂಡಿದ್ದು, ಕೆಲವೊಂದು ಕಡೆ ಬ್ಯಾರೇಜ್ಗಳಲ್ಲಿ ನೀರುಗಳು ಕೂಡ ಹೆಚ್ಚಾಗಿ ನೀರಿನ ಪ್ರವಾಹ ಹೆಚ್ಚಾದ ಹಿನ್ನೆಲೆ ಅಲ್ಲಿ ಪೊಲೀಸ್ ಇಲಾಖೆಯು ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಸಿದೆ. ಎಲ್ಲಾ ಜಿಲ್ಲೆಯ ಎಲ್ಲಾ ತಾಲೂಕು ಆಡಳಿತ ಈಗಾಗಲೇ ಖುದ್ದಾಗಿ ಫೀಲ್ಡ್ ಇಳಿದು ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಸಚಿವರು ಕೂಡ ಏನು ತುರ್ತಾಗಿ ಏನು ಮನೆ ಕುಸಿದವರಿಗೆ ತುರ್ತಾಗಿ ಪರಿಹಾರ ಕೊಡಿ ಮತ್ತೆ ಬೆಳೆ ಹಾನಿ ಪ್ರದೇಶಗಳಿಂದ ಸರ್ವೆಯನ್ನ ಮಾಡಿಸ್ಕೊಳ್ಳಿ ಅಂತ ಈಗಾಗಲೇ ಕಳೆದ ಬಾರಿ ಸುರಿದಂತ ಮಳೆಯ ಸಂದರ್ಭದಲ್ಲಿ ಹೇಳಿದ್ರು. ಈಗ ಮತ್ತಷ್ಟು ಮಳೆಯ ಪರಿಸ್ಥಿತಿ ಹೆಚ್ಚಾಗಿದ್ದು ಎಲ್ಲಾ ಸೇತುವೆಗಳು ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿದ್ದು, ಎಲ್ಲೋ ಒಂದ್ ಕಡೆ ವರುಣ ದೇವನ ಅವಕೃಪೆ ಈ ಬಾರಿ ಬೀದರ್ ಜಿಲ್ಲೆ ಮೇಲೆ ತೋರಿರೋದ್ರಿಂದ ಏನು ಕಟಾವಿಗೆ ಬಂದಂತ ಉದ್ದು ಹೆಸರು ಬೆಳೆಗಳು ಸಂಪೂರ್ಣವಾಗಿ ಈಗ ಕೆಲವೊಂದು ಭಾಗಗಳಲ್ಲಿ ಜಲಾವೃತಗೊಂಡಿವೆ. ಇನ್ನೂ ಕೆಲವೊಂದು ಭಾಗಗಳಲ್ಲಿ ಸೋಯಾ ಈಗ ಕಾಯಿ ಹಿಡಿಯುವಂತಹ ಸ್ಥಿತಿಯಲ್ಲಿದ್ದು ನೀರಿನ ಅಭಾವ ಹೆಚ್ಚಾಗಿರುವಂತಹ ಕಾರಣ ಸೋಯಾ ಕೂಡ ಹಾಳಾಗುವಂತಹ ಪರಿಸ್ಥಿತಿ ಇದೆ. ಅದೇ ರೀತಿ ಜಿಲ್ಲೆಯಲ್ಲಿ ಈ ಈ ವರ್ಷ ರೈತರು ಹತ್ತಿಯನ್ನ ಕೂಡ ಬೆಳೆದಿದ್ರು. ಹತ್ತಿ ಬೆಳೆ ಈಗಾಗಲೇ ಕಾಯಿ ಕೊರಕೆಗಳನ್ನ ಬಿಡ್ತಾ ಇದೆ. ಹೂವು ಹಣ್ಣು, ಹೂವು ಮತ್ತೆ ಕಾಯಿಗಳ ಇರುವಂತಹ ಸ್ಥಿತಿಯಲ್ಲಿ ಹತ್ತಿ ಬೆಳೆ ಇದ್ದು, ಹತ್ತಿ ಬೆಳೆಗಾರರಲ್ಲಿ ಕೂಡ ಎಲ್ಲೋ ಒಂದ್ ಕಡೆ ಆತಂಕ ಮನೆ ಮಾಡಿದೆ. ಯಾಕಂದ್ರೆ ಹತ್ತಿ ಬೆಳೆಗಾರರು ಈಗಾಗಲೇ ಒಳ್ಳೆಯ ರೀತಿಯ ಫಸಲು ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ರು. ಒಳ್ಳೆಯ ರೀತಿ ಹೂವು ಬಂದಿತ್ತು, ಅದೇ ರೀತಿ ಕಾಯಿ ಕೊರಕಗಳನ್ನ ಕೂಡ ಬಂದಿದ್ವು. ಆದ್ರೆ ಈಗ ಸಡನ್ ಅಂತ ಮಳೆ ಹೆಚ್ಚಾಗಿರುವಂತಹ ಕಾರಣ ಕೆಂಪು ರೋಗ ಬರಬಹುದು. ಕೆಂಪು ರೋಗಕ್ಕೆ ತಿರುಗಿದ್ರೆ ರೈತರಿಗೆ ಸಂಕಷ್ಟ ಹೆಚ್ಚಾಗುತ್ತೆ. ಹಾಗಾಗಿ ರೈತರು ಕೂಡ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸ್ಕೊಳ್ಬೇಕು. ಅದೇ ರೀತಿ ಎಲ್ಲೆಲ್ಲಿ ನೀರನ್ನ ನಿಂತಿದೆಯೋ ಆ ನೀರನ್ನ ಹೊಲದಿಂದ ಹೊರಗಡೆ ಬಿಡುವಂತ ವ್ಯವಸ್ಥೆ ಮಾಡಿಕೊಂಡ್ರೆ ಹತ್ತಿ ಇರಲಿ, ಸೋಯಾ ಇರಲಿ, ಎಲ್ಲ ಬೆಳೆಗಳು ಉಳಿಯುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಗಾಳಿಯ ರಭಸಕ್ಕೆ ನೀರಲ್ಲಿ ನಿಂತಂತ ಬೆಳೆಗಳು ಕೂಡ ಹಾಳಾಗುವಂತ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ಕಡೆ ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ರಜೆಯ ಜೊತೆ ಜೊತೆ ಅಂಗನವಾಡಿ ಕೇಂದ್ರಗಳಲ್ಲಿ ಕೂಡ ರಜೆ ಇದೆ. ಹಾಗಾಗಿ ಇವತ್ತು ನಡೀಬೇಕಿದ್ದಂತ ಪಾಠ ಪ್ರವಚನಗಳನ್ನ ಮುಂದಿನ ದಿನಗಳಲ್ಲಿ ನಡೆಸುವಂತೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಬಿರಾದರ್ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka news, Bidar.